ಏ, ಯಾಕ್ರಿ ತಗೊಂಡ್ರಿ? Don't irritate me. ಅರವತ್ತಾರು ಪರ್ಸೆಂಟ್ ವಿತೌಟ್ ಜುರಿಸ್ಡಿಕ್ಷನ್ ಯಾಕೆ ತಗೊಂಡಿದ್ದೀರಿ? ಎಷ್ಟು ದುಡ್ಡು ತಗೊಂಡಿದ್ದೀರಿ ಅವ್ರ ಹತ್ರ ಕೇಸ್ ಅಡ್ಮಿಟ್ ಮಾಡ್ಕೊಳಕ್ಕೆ? ಬ್ಯಾಂಗ್ಳೂರ್ ಎಸಿಗಳಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ? ದೇಶ ಎಲ್ಲ ಮಾತಾಡ್ತಾ ಇದೆ ನೀವು ಮಾಡ್ತಾ ಇರೋ ಕೆಲಸ. ಅಲ್ಲ ನೋಡಿ, ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿದೆ, ಬಹುಶಃ ಆದ್ರೂ ಅವ್ರಿಗೆ ತಲೆಗೆ ಹೋಗ್ತಾ ಇಲ್ಲ. You please proceed any further. I can't accept this indiscipline.
ನಾವು ಎಲ್ಲ ಮೀಟಿಂಗ್ ಅಲ್ಲಿ ಸರ್ ಈ ವಿಷಯ ಬಗ್ಗೆ ಚರ್ಚೆ ಮಾಡಿದ್ದೀವಿ ಕಂಟಿನ್ಯೂಸ್ಲಿ.
ಹಾಗಾದ್ರೆ ಇಷ್ಟ ದಿನ ನಾನು ಹೇಳಿದ್ದು not for Bangalore South A C, because he's above me.
ಮಾಡಿದ್ದೀವಿ ಸರ್ ಹೇಳಿದ್ಮೇಲೆ sir.
ಏ, ಯಾಕ್ರಿ ತಗೊಂಡ್ರಿ? Don't irritate me. If your intention is to irritate, okay, I will satisfy your intention. ಅರವತ್ತಾರು ಪರ್ಸೆಂಟ್ ವಿತೌಟ್ ಜುರಿಸ್ಡಿಕ್ಷನ್ ಯಾಕೆ ತಗೊಂಡಿದ್ದೀರಿ? ಎಷ್ಟು ದುಡ್ಡು ತಗೊಂಡಿದ್ದೀರಿ ಅವ್ರ ಹತ್ರ ಕೇಸ್ ಅಡ್ಮಿಟ್ ಮಾಡ್ಕೊಳಕ್ಕೆ? ಎಷ್ಟು ಏನ್ರಿ ನಿಮ್ದು understanding? Sixty six percent cases without jurisdiction you have accepted. ನಂದೇನಾದ್ರೂ understanding ತಪ್ಪಿದ್ರೆ ಸರಿಪಡಿಸಿ.
ಇಲ್ಲ, correct sir, correct sir, correct.
Correct, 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 correct sir, correct.
ಏನ್ರಿ?
ಇಲ್ಲ ಸರ್,
ಅಲ್ಲ,
Correct ಇದೆ ಸರ್.
ನಾವು sir ನಾವು
please correct me. I don't want to
ಇಲ್ಲ, we are correct
ಚರ್ಚೆ
be making the wrong statement.
sir. ಇಲ್ಲ ಇಲ್ಲ
sir, ನಾವು ನಿನ್ನೆ ಎರಡು ತಾಸು ಕೂತ್ಕೊಂಡು ಚರ್ಚೆ ಮಾಡಿದ ವಿಷಯ ಬಗ್ಗೆ ಸರ್. ಇದು ನಮಗೆ ಗೊತ್ತಿತ್ತು ಸರ್. ಸ್ಪೆಸಿಫಿಕ್ ಅಜೆಂಡಾನೇ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್. ಟರ್ಮ್ಸ್ ಆಫ್ ರೆಫರೆನ್ಸ್ ಎನ್ಕ್ವೈರಿಯಲ್ಲಿ ಅದೇ ಮಾಡಿದ್ದೀವಿ ಸರ್ ನಾವು.
ಸರ್, ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ ಹತ್ತು ನೂರು ಫೈಲ್ಸ್ ತಗೊಂಡು ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದ್ದೀವಿ.
Correct sir, correct.
ಹಾಗಾಗಿ we are telling this things.
Bangalore ಎಸಿಗಳಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ? ದೇಶ ಎಲ್ಲ ಮಾತಾಡ್ತಾ ಇದೆ ನೀವು ಮಾಡ್ತಾ ಇರೋ ಕೆಲಸ. ಯಾಕ್ರಿ ತಗೊಂಡಿದ್ದೀರಿ? When you have no jurisdiction, are you under the law, are you above the law? ಹೇಳ್ತಾ ಇದ್ರೆ ಯಾರಿಗೆ ಕೇಳ್ತಾ ಇದ್ದೇನೆ? ಅಲ್ಲ ನೋಡಿ, ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿದೆ, ಬಹುಶಃ ಆದ್ರೂ ಅವ್ರಿಗೆ ತಲೆಗೆ ಹೋಗ್ತಾ ಇಲ್ಲ. You please proceed any further. I can't accept this indiscipline. ಇಷ್ಟ ದಿನ ಯಾರಿಗೆ ಹೇಳಿದ್ದು ನಾನು ಹಾಗಾದ್ರೆ?
Sir, ಸಾಕಷ್ಟು ಹೇಳಿದ್ದೀವಿ sir. Actually, but then people have become too hard.
ಅದೇ ಒಳ್ಳೆ ಮಾತಿಗೆ ಗೌರವ ಇಲ್ಲ.
ಗೌರವ ಇಲ್ಲ ಸರ್, ಕರೆಕ್ಟ್.
ಮಾತಿನಲ್ಲಿ ಹೇಳಿದ್ರೆ ಏನೋ ಕಡಲೆಕಾಯಿ ತಿಂದಂಗೆ ಇವರಿಗೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.